ಎಲ್ಲರಿಗೂ ನಮಸ್ಕಾರ ವಿದ್ಯಾರ್ಥಿಗಳೇ. ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಇನ್ನು ಕೆಲವೇ ದಿನ ಉಳಿದಿದೆ. ಹಾಗಾದರೆ ನಿಮ್ಮ ಪರೀಕ್ಷೆಯ ಸಿದ್ಧತೆ ಹೇಗಿರಬೇಕು ಅನ್ನೋದನ್ನು ಸ್ವಲ್ಪ ಗಮನ ಹರಿಸೋಣಂತೆ ಮಕ್ಕಳೇ. ಪರೀಕ್ಷೆಗೆ ನಿಮ್ಮ ಸಿದ್ಧತೆ ಹೀಗಿರಲಿ. ಇಪ್ಪತ್ತು ನಿಮಿಷ ಓದಿಗೆ ಅಂತ ಹೇಳಿ ಇಟ್ಟರೆ ನಲವತ್ತು ನಿಮಿಷ ಬರವಣಿಗೆಗೆ ಅಂತ ಮೀಸಲಿಡಿ. ಬರೆದರೆ ವಾಕ್ಯವು ಸೂಕ್ತವಾಗಿರಬೇಕು, ಬರೆದರೆ ವಾಕ್ಯವು ಅಂದವಾಗಿರಬೇಕು, ಬರೆದರೆ ವಾಕ್ಯವು ತಪ್ಪಿಲ್ಲದಂತೆ ಇರಬೇಕು, ಬರೆದರೆ ಮೌಲ್ಯಮಾಪಕರು ನಿಮಗೆ ಅಂಕವನ್ನು ನೀಡುವಂತಿರಬೇಕು. ಹಾಗಾಗಿ ನಿಮ್ಮ ಬರವಣಿಗೆಯ ಸಮಯ ಹೆಚ್ಚಿರಬೇಕು, ಓದಿನ ಸಮಯ ಕಡಿಮೆ ಇರಬೇಕು. ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಾಗಗಳನ್ನು ಗಮನಿಸಿ ಮಕ್ಕಳೇ. ಒಂದು ವಾಕ್ಯದ ಪ್ರಶ್ನೆಗಳು ಏಳು ಇರುತ್ತೆ, ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆಗಳು ಹತ್ತು ಇರುತ್ತೆ, ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥದ್ದು ಗದ್ಯ ಭಾಗದಿಂದ ಒಂದು, ಪದ್ಯ ಭಾಗದಿಂದ ಒಂದು ಪ್ರಶ್ನೆ ಇರುತ್ತೆ. ಹಾಗಾದರೆ ಈ ಪ್ರಶ್ನೆಗಳಿಗೆ ನೀವು ಪ್ರತಿದಿನ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ಓದಬೇಕು. ಓದಿದ ನಂತರ ನಿಮಗೆ ಬರುವಂತಹ ಪ್ರಶ್ನೆಯನ್ನ ಬಿಟ್ಟು ಯಾವ ಪ್ರಶ್ನೆ ನೀವಿನ್ನೂ ಸೂಕ್ತವಾಗಿ ಕಲಿಬೇಕು ಅಂತ ಅನ್ಸುತ್ತೆ ಅದರ ಉತ್ತರದ ಬರವಣಿಗೆಯ ಅಭ್ಯಾಸವನ್ನ ಮಾಡಬೇಕು. ಪದ್ಯದ ಭಾಷಾ ವಿಷಯದಲ್ಲಿರುವಂತಹ ಭಾಷಾಭ್ಯಾಸದಲ್ಲಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಸೇರಿಸಿ ಒಂದು ಸಾರಾಂಶದ ಕಾರ್ಡ್ ಥರ ಮಾಡಿಟ್ಕೊಂಡ್ರೆ ಅದನ್ನು ಪ್ರತಿದಿನ ಓದುವುದರಿಂದ ನೀವು ಮೂರು ನಾಲ್ಕು ವಾಕ್ಯದ ಉತ್ತರ, ಭಾವಾರ್ಥ ಸುಲಭವಾಗಿ ಉತ್ತರಿಸಬಲ್ಲರಿ. ಹಾಗೆ ಸಂದರ್ಭಕ್ಕೂ ಅಷ್ಟೇ ಎಂಟು ಪಾಠ ಮತ್ತು ಎಂಟು ಪದ್ಯಗಳಿವೆ. ಪ್ರತಿ ಪಾಠದ ಎಲ್ಲ ಸಂದರ್ಭದ ವಾಕ್ಯಗಳನ್ನು ಜೊತೆಗೆ ಪಠ್ಯದಲ್ಲಿ ನಿಮಗೆ ಮುಖ್ಯ ಅನಿಸಿದ್ದನ್ನ ನಿಮ್ಮ ಶಿಕ್ಷಕರು ಗುರುತು ಮಾಡಿಸಿರುವಂತಹ ವಾಕ್ಯಗಳನ್ನು ಸೇರಿಸಿಕೊಂಡು ಒಂದೇ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ಬರೆಯುವುದನ್ನ ಮಾಡಿಟ್ಕೊಂಡಿರ್ತೀರ. ಅದನ್ನ ಪ್ರತಿದಿನ ಓದಿ. ನೀವು ಪ್ರಶ್ನೆ ಪತ್ರಿಕೆಯನ್ನ ತೆಗೆದುಕೊಂಡಾಗ ವಾಕ್ಯ ಈ ಪಾಠದಲ್ಲಿದೆ ಅನ್ನೋದು ನಿಮಗೆ ಸ್ಪಷ್ಟವಾಗೋದು ಅದನ್ನ ಓದಿದ್ದಾಗ ಮಾತ್ರ. ಹಾಗೆ ಮಕ್ಕಳೇ, ಪ್ರಬಂಧದ ವಿಷಯಕ್ಕೆ ಬಂದ್ರೆ ಪೀಠಿಕೆ, ವಿಷಯ ವಿಶ್ಲೇಷಣೆ, ಉಪಸಂಹಾರದ ವಿಭಾಗಗಳನ್ನು ಆಧರಿಸಿ ನಿಮ್ಮ ಶಿಕ್ಷಕರು ಪಠ್ಯದಲ್ಲಿರುವಂತಹ ಪ್ರಬಂಧದ ವಿಷಯಗಳಿಗೆ ಸಿದ್ಧತೆಯನ್ನ ಮಾಡಿಸಿರ್ತಾರೆ. ಪ್ರಬಂಧದ ಪ್ರಶ್ನೆಯನ್ನ ಯಾವುದೇ ಕಾರಣಕ್ಕೂ ಪ್ರಶ್ನೆ ಪತ್ರಿಕೆಯಲ್ಲಿ ಬಿಡಬಾರದು. ಹಾಗಾದ್ರೆ ಈ ಪ್ರಶ್ನೆಗಳನ್ನ ಬಿಟ್ಟು ಇನ್ನು ಯಾವ ಪ್ರಶ್ನೆಗಳನ್ನ ನೀವು ಬರೆದ್ರೆ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಬಹುದು ಅಥವಾ ಕನಿಷ್ಠ ಐವತ್ತು ಅಂಕಗಳನ್ನಾದರೂ ಗಳಿಸಬಹುದು ಅನ್ನೋದಕ್ಕೆ ಗಮನಿಸಿ ಮಕ್ಕಳೇ. ಈ ಪ್ರಶ್ನೆಗಳನ್ನ ಯಾವುದೇ ಕಾರಣಕ್ಕೂ ಪ್ರಶ್ನೆ ಪತ್ರಿಕೆಯಲ್ಲಿ ಓದಿದ ನಂತರ ಹಾಗೆ ಬಿಡಬಾರದು. ಮತ್ತೆ ನೀವು ಇದನ್ನ ಅಟೆಂಡ್ ಮಾಡಿದೀರಾ ಅಂತಂದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಅಂಕಗಳವರೆಗೆ ನೀವು ಇಲ್ಲಿ ಅಂಕಗಳನ್ನು ಗಳಿಸಬಹುದು. ಹಾಗಾದ್ರೆ ಪತ್ರಲೇಖನ, ಪ್ರಶ್ನೆ ಪತ್ರಿಕೆಯನ್ನ ತೆಗೆದುಕೊಂಡ ನಂತರ ಮೊದಲಿಗೆ ಪ್ರಶ್ನೆಯನ್ನ ಓದಿ ಮಕ್ಕಳೇ.
ಪ್ರಶ್ನೆಯಲ್ಲೇನೆ ನಿಮಗೆ ವಿನ್ಯಾಸಕ್ಕೆ ಮೂರು ಅಂಕಗಳು ಸಿಗುತ್ತೆ. ಇದೇ ರೀತಿ ಪ್ರಶ್ನೆಯನ್ನ ನೀವೇ ಸಿದ್ಧಪಡಿಸ್ಕೊಳ್ಳಿ. ಇಲ್ಲಿ ಯಾರು ಪತ್ರ ಬರಿತಾ ಇದ್ದಾರೆ, ಯಾರಿಗೆ ಪತ್ರವನ್ನ ಬರೀತಾ ಇದ್ದಾರೆ, ಯಾವ ವಿಷಯವನ್ನು ಕುರಿತಂತೆ ಬರೆಯುತ್ತಿದ್ದಾರೆ, ಇದನ್ನ ಮಾತ್ರ ಬದಲಾವಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ವಿನ್ಯಾಸವನ್ನ ಪ್ರತಿದಿನ ಅಭ್ಯಾಸ ಮಾಡಿ. ವ್ಯಾವಹಾರಿಕ ಪತ್ರಲೇಖನದ ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ, ಪತ್ರದ ಒಡಲು, ಇದಕ್ಕೆ ಸಂಬಂಧಿಸಿದಂತೆ ನೀವು ಕನಿಷ್ಠ ಪಕ್ಷ ಮೂರರಿಂದ ನಾಲ್ಕು ಅಂಕವನ್ನ ಗಳಿಸುವಂತಾಗಬೇಕು ಅಂತಂದ್ರೆ ನಿಮ್ಮ ಬರವಣಿಗೆ ಪೂರ್ವ ಸಿದ್ಧತೆ ತುಂಬಾ ಉತ್ತಮವಾಗಿ ಇರಬೇಕು. ಹಾಗೆ ಗಾದೆಯ ಪ್ರಶ್ನೆ, ಎರಡು ಗಾದೆಯನ್ನ ಕೊಟ್ಟು ವಿಸ್ತರಿಸಿ ಬರೆಯೋದಕ್ಕೆ ಹೇಳಿರ್ತಾರೆ. ಗಾದೆಗೆ ಸಂಬಂಧಪಟ್ಟಂತೆ ಗಾದೆಯ ಅರ್ಥ ಮತ್ತು ವಿವರಣೆಯನ್ನ ನಿಮ್ಮ ಶಿಕ್ಷಕರು ಈಗಾಗಲೇ ಕಲಿಸಿರ್ತಾರೆ. ಅದರ ಜೊತೆಗೆ ಆ ಗಾದೆಯ ಅರ್ಥವನ್ನ ನೀವು ಬರಿಬೇಕು. ಹೀಗೆ ಬರೆದ್ರೆ ಎರಡರಿಂದ ಮೂರು ಅಂಕ. ಇನ್ನು ಮುಂದಿನ ಪ್ರಶ್ನೆ ಕವಿ ಕೃತಿ ಪರಿಚಯ. ಇದರಲ್ಲಿ ಆರು ಅಂಕಕ್ಕೆ ಪ್ರಶ್ನೆ ಬರುತ್ತೆ. ಹಾಗಾದ್ರೆ ಇದನ್ನ ನೀವು ಹೇಗೆ ಸಿದ್ಧತೆ ಮಾಡ್ಕೋಬೇಕು? ನಿಮ್ಮ ಓದುವ ಜಾಗದಲ್ಲಿ ಇಟ್ಕೊಳ್ಳಿ. ಇದನ್ನ ಪ್ರತಿದಿನ ನೀವು ಓದುವ ಸಂದರ್ಭದಲ್ಲಿ ಓದಬೇಕು. ಇನ್ನು ಮುಂದಿನ ಪ್ರಶ್ನೆ ಅಂತಂತಂದ್ರೆ ಛಂದಸ್ಸಿಗೆ ಸಂಬಂಧಪಟ್ಟದ್ದು. ಪ್ರಶ್ನೆ ಪತ್ರಿಕೆಯಲ್ಲಿ ಛಂದಸ್ಸಿನ ಪ್ರಶ್ನೆ ಇರುತ್ತೆ. ಪದ್ಯದ ಸಾಲಿಗೆ ಲಘು ಗುರು ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸು ಹೆಸರಿಸಿ ಅಂತ ಹೇಳಿ. ಪದ್ಯವನ್ನ ಗಮನಿಸಿ ನೋಡಿ. ಒಂದು ಸಾಲಿನ ಪದ್ಯ ಬಂದಿದೆಯಾ, ಎರಡು ಸಾಲಿನ ಪದ್ಯ ಬಂದಿದೆಯಾ, ಮೂರು ಸಾಲಿನ ಪದ್ಯ ಬಂದಿದೆಯಾ? ಪದ್ಯವನ್ನ ಮೊದಲಿಗೆ ಬರೆದುಕೊಳ್ಳಿ. ನಂತರ ಕಾಗುಣಿತಾಕ್ಷರಗಳ ಸಹಾಯದಿಂದ ಲಘು ಗುರು ಹಾಕಿ. ಕನಿಷ್ಠ ಪಕ್ಷ ನಿಮಗೆ ಎರಡು ಅಂಕಗಳಾದರೂ ಇಲ್ಲಿ ಬಂದೇ ಬರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಅಲಂಕಾರ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರ ಗುರುತಿಸಿ ಸಮನ್ವಯಿಸಿ ಬರೆಯಿರಿ ಅಂತ ಇದೆ. ವಾಕ್ಯವನ್ನ ಮೊದಲಿಗೆ ಓದಿಕೊಳ್ಳಿ. ವಾಕ್ಯದ ಮಧ್ಯದಲ್ಲಿ ಅಂತೆ, ಹಾಗೆ, ಹಾಂಗೆ, ಒಲು, ಓಲ್ ಅನ್ನುವಂತಹ ಪದ ಬಂದಿದೆ ಅಂದ್ರೆ ಅದು ಖಂಡಿತ ಉಪಮಾಲಂಕಾರ ಆಗಿರುತ್ತೆ. ಅಂತೆ, ಹಾಂಗೆ, ಒಲು, ಓಲ್ ಅನ್ನುವಂತಹ ಈ ಪದ ವಾಕ್ಯದ ಕಡೆಯಲ್ಲಿ ಬಂದಿದೆ ಅಂತಂದ್ರೆ ಅದು ಲುಪ್ತೋಪಮಾಲಂಕಾರವಾಗಿರುತ್ತದೆ. ಹಾಗೆ ಈ ಪದಗಳೇ ಇಲ್ಲ ಅಂತಂದ್ರೆ ಅಂತೆ, ಹಾಂಗೆ, ಒಲು, ಓಲ್ ಅನ್ನುವಂತಹ ಪದನೇ ಇಲ್ಲ, ಅದನ್ನ ರೂಪಕಾಲಂಕಾರ ಅಂತ ಹೇಳಿ ಗುರುತಿಸ್ತೀವಿ. ನಿಮಗೆ ಉಪಮಾಲಂಕಾರ ರೂಪಕಾಲಂಕಾರವನ್ನ ಗುರುತಿಸೋದಕ್ಕೆ ಬಂತು ಅಂತಂದ್ರೆ ಅದು ಬಿಟ್ಟು ಬಂದಿರುವಂತಹ ಬೇರೆ ಉಳಿದ ವಾಕ್ಯಗಳನ್ನ ಗುರುತಿಸೋದು ಈ ನಿಯಮದ ಮುಖಾಂತರ ತುಂಬಾ ಸುಲಭ ಆಗುತ್ತೆ ಮಕ್ಕಳೇ. ಹಾಗೇನೇನೆ ಈ ಪ್ರಶ್ನೆಗಳನ್ನ ಉತ್ತರಿಸುವುದರ ಜೊತೆಗೆ ಕಂಠಪಾಠದ ಪದ್ಯ ಬರವಣಿಗೆ ಕಡೆ ಹೆಚ್ಚು ಗಮನವನ್ನ ಕೊಡಿ ಅಂತ ಹೇಳಿ ಶುಭ ಹಾರೈಸುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.